ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ PSI ಅಪ್ಡೇಟನ್ನು ತೊಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಇತ್ತೀಚೆಗೆ ತಾನೇ ಒಂದು ವಿಚಾರ ಸುದ್ದಿಯಲ್ಲಿತ್ತು. ಅದೇನಪ್ಪ ಅಂದರೆ, ಈ ಬಾರಿ PSI notification ಆಗಲ್ಲ, ಯಾಕಂದರೆ PSI notification ಮಾಡೋದಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರನೇ ಇರ್ತಕ್ಕಂಥ ASIಗಳನ್ನು ಮತ್ತು PCಗಳನ್ನು ಅವರನ್ನೇ ಪ್ರಮೋಟ್ ಮಾಡ್ತಿದ್ದಾರೆ ಅಂತ ಈ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಸೊ ಅದೇ ರೀತಿಯಾಗಿ 188, 198 ಹುದ್ದೆಗಳು ಈಗ ಪ್ರಮೋಷನ್ ಆಗಿದೆ ಮತ್ತು ಇದು ASIಯಿಂದ PSIಗೆ ಕೊಟ್ಟಿದ್ದಾರೆ ಅಂತ ಕೂಡ ಎಲ್ಲ ಕಡೆ ಸುದ್ದಿ ಬರ್ತಾ ಇತ್ತು. ಸೊ ಈ ಸುದ್ದಿ ನಿಜಾನ ಸುಳ್ಳು ಅಂತ ಹೇಳಿದ್ರೆ, ಈ ಸುದ್ದಿ ನಿಜವಾಗ್ಲೂ ಸುಳ್ಳಲ್ಲ, ಸತ್ಯನೇ. ಅಂದರೆ ಮಾನ್ಯ ಗೃಹ ಸಚಿವರು ಒಂದು ವರ್ಷಗಳಿಂದ ಈಚೆಗೆ ಹೊಸದಾಗಿ 600 PSI civil ಹುದ್ದೆಗಳ ನೇರ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸುತ್ತೀವಿ ಅಂತ ಅವರು ಒಂದು ವರ್ಷದಿಂದ 2 ವರ್ಷದಿಂದ ಹೇಳ್ಕೊಂಡು ಬರ್ತಾನೆ ಇದ್ರು. ಸೊ ಅದಂತೂ ಯಾವುದೇ ರೀತಿಯಲ್ಲೂ ಕಾಲ ಆಗಿರಲಿಲ್ಲ. ಸೊ 600 PSI ಹುದ್ದೆಗಳನ್ನು ಅತಿ ಶೀಘ್ರದಲ್ಲಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಎಲ್ಲರಿಗೂ ಕೂಡ ಅದು 600 PSI ಹುದ್ದೆಗಳು ಅನ್ನೋದು ಮೈಂಡಲ್ಲಿ ಕೂತಿತ್ತು. ಆದರೆ ಇತ್ತೀಚೆಗೆ ಬಂದಿರತಕ್ಕಂಥ ಅಪ್ಡೇಟ್ ಪ್ರಕಾರ ಏನಪ್ಪ ಇರ್ತಕ್ಕಂಥ ASIಗಳನ್ನೇ PSI ಆಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ, ಅವರಿಗೆ ಕೂಡ ಬಡ್ತಿಯನ್ನು ಕೊಡ್ತಾ ಇದ್ದಾರೆ ಅಂತ ಈ ಒಂದು ಅಪ್ಡೇಟನ್ನು ನಾವು ನೋಡಿದ್ವಿ. ಸೊ ಈ ಅಪ್ಡೇಟು ನಿಜಾನೇ. ಯಾಕಂದರೆ ಇವ್ರು ಹೇಳಿರೋ ಪ್ರಕಾರ ನಾವು 600 PSI ಹುದ್ದೆಗಳನ್ನು ಖಂಡಿತವಾಗ್ಲೂ ಕಾಲ್ ಮಾಡ್ತೀವಿ, ಆದರೆ ನಾವು ಇವಾಗ ಹೊರಡಿಸಿರ್ತಕ್ಕಂಥದ್ದು ಕೇವಲ 188 ಪೋಸ್ಟ್. ಇದು ಆಲ್ರೆಡಿ ಅಲ್ಲಿರ್ತಕ್ಕಂಥವ್ರಿಗೆ ಬಡ್ತಿಯನ್ನು ಕೊಟ್ಟಿರೋದು, ಅಂದರೆ ಇದು ಪ್ರಮೋಷನನ್ನು ಕೊಟ್ಟಿರೋದು. ನಾವು ಇದು ಹೆಚ್ಚುವರಿಯಾಗಿ 188 ಪೋಸ್ಟ್ಗಳನ್ನು ನಾವು ಸೃಷ್ಟಿ ಮಾಡಿರೋದು ಹೊರತು ಯಾವುದೇ ರೀತಿಯಲ್ಲೂ ನಾವು ಹೇಳಿದ್ವಲ್ಲ 600 PSIಗಳನ್ನು ಕಾಲ್ ಮಾಡ್ತೀವಿ ಅಂತ, ಅದರಲ್ಲಿ ಯಾವುದೇ ರೀತಿಯಲ್ಲೂ ಬದಲಾವಣೆ ಇಲ್ಲ. ನಾವು ಖಂಡಿತವಾಗ್ಲೂ 600 PSI ಹುದ್ದೆಗಳನ್ನು ಸೃಷ್ಟಿ ಮಾಡ್ತೀವಿ ಮತ್ತು ಭರ್ತಿ ಮಾಡ್ತೀವಿ ಅಂತ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈಗ ಒಂದು ಪ್ರಮೋಷನ್ ಬಡ್ತಿ ಆಗ್ತಾ ಇದೆ. ಅದೇನಪ್ಪ ಅಂದರೆ, ಅಲ್ಲೇ ಒಂದು ಸೇವೆ ಮಾಡಿರ್ತಾರಲ್ಲ, 10 ವರ್ಷ ಮತ್ತು 5 ವರ್ಷ ಪ್ರಮೋಷನ್ ಇರುತ್ತಲ್ಲ, ಅವರಿಗೆ ಪ್ರಮೋಷನ್ಗಳು ಆಯಾ ವರ್ಷಕ್ಕೆ ತಕ್ಕಂತೆ ಅವರಿಗೆ ಪ್ರಮೋಷನ್ಗಳನ್ನು ಕೊಡೋದು ಕಾಮನ್ ಇದು. ಸೊ ಪ್ರಮೋಷನ್ ಅನ್ನೋದು ಯಾವುದೇ ರೀತಿಯಲ್ಲೂ ಹೊಸದಾಗಿ ನೋಟಿಫಿಕೇಶನ್ ಆಗುತ್ತೆ, ಅದರ ಮೇಲೆ ಯಾವುದೇ ರೀತಿ ಇಂಪ್ಯಾಕ್ಟ್ ಬೀರಲ್ಲ. ಯಾಕಂದರೆ ಅಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಅನ್ನೋದು ನೋಟಿಫಿಕೇಶನ್ ಮಾಡಿದ್ರು ಕೊಡಬೇಕು, ಮಾಡದೇ ಇದ್ರೂ ಕೊಡಬೇಕು. ಸೊ ಪ್ರಮೋಷನ್ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿರ್ತಕ್ಕಂಥ ಕೆಲಸ ಮಾಡೋರಿಗೆ 10 ವರ್ಷ, 15 ವರ್ಷ, 5 ವರ್ಷ ಹಿಂಗೆ ಸರ್ವಿಸ್ ಹಾಕಿದಂಗೆ ಅವ್ರಿಗೊಂದೊಂದು ಸ್ಟಾರ್ ಮತ್ತು ಪ್ರಮೋಷನ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ಅದೇ ರೀತಿಯಾಗಿ ಇದು ಪ್ರಮೋಷನನ್ನು ಕೊಡ್ತಾ ಇರೋದು ಹೊರತು ಯಾವುದೇ ರೀತಿಯಲ್ಲೂ ಇದು PSI ಹುದ್ದೆಗಳು 600 ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದರಲ್ಲಿ ಯಾವುದೇ ರೀತಿಯಲ್ಲೂ ಇವರು ತೆಗೆದು ಪ್ರಮೋಷನನ್ನು ಕೊಡ್ತಾ ಇಲ್ಲ ಅಂತ ಇವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಇವರು ಹೇಳಿರೋ ಪ್ರಕಾರ 188 ಪೋಸ್ಟ್ಗಳು ನಾವು ಸೃಷ್ಟಿ ಮಾಡಿ ಕೊಡ್ತಾ ಇರೋದಲ್ಲ, ಆಲ್ರೆಡಿ ಅವರ ಮತ್ತು ಕಾರ್ಯವನ್ನು ಪ್ರವೃತ್ತಿಯನ್ನು ನೋಡಿ ಅದು ಪ್ರಮೋಷನ್ ರೀತಿಯಲ್ಲಿ ನಾವು ಪ್ರಮೋಷನನ್ನು ಭರ್ತಿಯನ್ನು ಕೊಡ್ತಾ ಇರೋದು ಹೊರತು ಯಾವಾಗಲೂ ಕೂಡ ಮುಂಚಿನಿಂದಲೂ ಕೊಡಲೇಬೇಕಾಗಿದೆ, ಕೊಡ್ತಾನೆ ಬಂದಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ಸುಳ್ಳಿಲ್ಲ. ಸೊ ಆದ್ರಿಂದಾಗಿ ನಾವು ಕೊಡ್ತಾ ಇರೋದು ಹೊರತು ಯಾವುದೇ ರೀತಿಯಲ್ಲೂ 600 ಹುದ್ದೆಗಳು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದರಲ್ಲಿ ಯಾವುದೇ ರೀತಿಯಲ್ಲೂ ನಾವು ಮೋಸ ಇಲ್ಲ ಮತ್ತು ಅದನ್ನು ಖಂಡಿತವಾಗ್ಲೂ ಕಾಲ್ ಮಾಡೇ ಮಾಡ್ತೀವಿ ಅಂತ ಮತ್ತೆ ಗೃಹ ಸಚಿವರು ಹೇಳಿರೋದ್ರಿಂದ ಒಂದಂತೂ ಕನ್ಫರ್ಮ್ ಆಯಿತು. ಇಲ್ಲಿ ಕಾಲ್ ಮಾಡ್ತಿರ್ತಕ್ಕಂಥದ್ದು ಇದು ಪ್ರಮೋಷನ್ ಅನ್ನು ಮತ್ತು ಬಡ್ತಿಯನ್ನು ಕೊಟ್ಟಿರ್ತಕ್ಕಂಥ ಹೆಚ್ಚುವರಿ ಹುದ್ದೆಗಳ ಸೃಷ್ಟಿ ಮಾಡಿರೋದು. ಸೊ 600 PSI ಹುದ್ದೆಗಳಲ್ಲಿ ಯಾವುದೇ ರೀತಿಯಲ್ಲೂ ಇವರು ಟಚ್ ಮಾಡಿಲ್ಲ ಮತ್ತು ಯಾವುದರಲ್ಲೂ ಕೂಡ ಇದು ಕಡಿತವಾಗಲ್ಲ ಅಂತ ಗೊತ್ತಾಯಿತು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ನೋಡಿದ್ರೆ ಸಿಗೋದ್ರಿಗೆ ಎಲ್ರಿಗೂ ಧನ್ಯವಾದಗಳು.